Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮತ್ತು ಮೀನಾ ಮಾತಾಡಿದಾಗ ಎಲ್ಲರೂ ಖುಷಿ ಪಡ್ತಾರೆ. ಸೂರ್ಯಗೆ ಮೀನಾ, ರೀ ಇಲ್ಲಿ ಇಷ್ಟೊಂದು ಜನ ಇದ್ದಾರೆ, ನಾವು ಗೆಲ್ತೀವ ಅಂತ ಹೇಳಿದಾಗ, ನಾವು ಸರಿಯಾಗಿರೋ ಉತ್ತರ ಕೊಟ್ಟರೆ ಇವರಿಗೆ ಒಳ್ಳೆ ಕಪಲ್ ಅಂತ ಅನ್ಸಿದ್ರೆ ನಾವು ಗೆದ್ದೇ ಗೆಲ್ತೀವಿ, ಯಾರಿದ್ರೆ ಏನಂತೆ, ನೀನೇನು ಯೋಚನೆ ಮಾಡಬೇಡ ಅಂತ ಸೂರ್ಯ ಹೇಳ್ತಾನೆ. ಅದು ನಿಜಾನೇ, ಹೋಗ್ಲಿ ಬಿಡಿ, ಆದರೆ ಇಲ್ಲಿರೋರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ತುಂಬ ಓದ್ಕೊಂಡಿದ್ದಾರೆ, ಅದು ಅಲ್ಲದೆ ದೊಡ್ಡ ದೊಡ್ಡ ಕೆಲಸದಲ್ಲಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ನಮಗೆ ಯಾಕಮ್ಮ, ನಾವು ಬಂದಿರೋದು ನಮ್ಮ ಕೆಲಸಕ್ಕೆ, ಏನು ಮಾಡಬೇಕು ಏನು ಹೇಳಬೇಕೋ ಅದನ್ನ ಹೇಳೋಣ, ಅವ್ರಿಗಿಷ್ಟ ಆದರೆ ನಮಗೆ ಅವಾರ್ಡ್ ಕೊಡ್ತಾರೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋಬೇಕು ಅಂತ ಸೂರ್ಯ ಮೀನಂಗೆ ಹೇಳ್ತಾನೆ. ಬರೀ ನಿಮ್ಮ ನಿಮ್ಮ ಹೆಂಡ್ತೀರ್ನ ಸ್ಟೇಜ್ ಮೇಲೆ ಕಳಿಸಿ ಅಂತ ಹೇಳಿದಾಗ ಮೀನಾ, ರೋಹಿಣಿ, ಶ್ರುತಿ ಎಲ್ಲರೂ ಸ್ಟೇಜ್ ಮೇಲೆ ಹೋಗ್ತಾರೆ. ನಿಮ್ಮ ಟ್ಯಾಲೆಂಟ್ ಹೇಳ್ಕೊಳಕ್ಕೆ ಮೂರು ನಿಮಿಷ ಟೈಮ್ ಇರುತ್ತೆ, ಹೇಳಿ ಏನೇನು ಮಾಡ್ತೀರಾ ಅಂತ, ನಿಮಗೆ ಏನೇನು ಟ್ಯಾಲೆಂಟ್ ಇದೆ ಅಂತ ಕೇಳಿದ ತಕ್ಷಣವೇ ಆಗ ರೋಹಿಣಿ, ನನಗೆ ಒಬ್ಬ ಹುಡುಗನ್ನ ಹುಡುಗಿ ಮಾಡುವಂಥ ಎಲ್ಲ ಶಕ್ತಿ ಇದೆ, ಮೇಕಪ್ ಮೂಲಕ ನಾನು ಹುಡುಗ ಆಗಿರೋರ್ನ ಹುಡುಗಿ ಮಾಡೇ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ನಾನು ಯಾರ ವಾಯ್ಸ್ದಾದರೂ ಮಾತಾಡ್ತೀನಿ, ನಾನೊಬ್ಬ ಆರ್ಟಿಸ್ಟು, ನಾನು ಯಾರನ್ನು ಬೇಕಾದರೂ ಯಾಮರ್ಸಿ ಅವ್ರ ವಾಯ್ಸಲ್ಲಿ ನಾನು ಮಾತಾಡ್ಬೋದು ಅಂತ ಶ್ರುತಿ ಹೇಳ್ತಾಳೆ. ನೀವೇನು ಮಾಡ್ತೀರಾ ಅಂತ ಮೀನನ್ನ ಕೇಳಿದಾಗ ಮೀನಾ ಅದು ಅದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಮೀನಾ ಯೋಚನೆ ಮಾಡ್ತಿರ್ಬೇಕಾದ್ರೇ, ಹೇಳು ಮೀನಾ, ಕಣ್ಣು ಮುಚ್ಕೊಂಡೆ ಒಂದು ಮೊಳ ಹೂವನ್ನ ಒಂದು ನಿಮಿಷದಲ್ಲಿ ಕಟ್ತೀನಿ ಅಂತ ಹೇಳು ಮೀನಾ ಅಂತ ಸೂರ್ಯ ಹೇಳ್ತಾನೆ. ಕಣ್ಣು ಮುಚ್ಕೊಂಡೆ ನಾನು ಹೂವು ಕಟ್ತೀನಿ ಅಂತ ಮೀನಾ ಹೇಳಿದಾಗ, ವಾವ್ ಸರಿ ಆಯಿತು, ಈಗ ನೀವು ಹೇಳಿರೋದನ್ನ ನಿಮ್ಮ ಕೈಯಲ್ಲೇ ಮಾಡಿಸ್ತೀವಿ ಅಂತ ಹೇಳಿದಾಗ ಸರಿ ರೋಹಿಣಿ ಮೊದಲು ಹೋಗ್ತಾಳೆ. ಇವಂಗೆ ಮೇಕಪ್ ಮಾಡಿದಾಗ, ಪರವಾಗಿಲ್ವೇ ಪೌಡ್ರಮ್ಮ, ಇಷ್ಟು ದಿನ ನಾನು ಏನೋ ಅನ್ಕೊಂಡಿದ್ದೆ, ಅವ್ರ ಕೈಯಲ್ಲಿ ಏನೂ ಆಗಲ್ಲ, ಬರೀ ಮಾತಾಡ್ತಾರೆ ಅಂತ, ಈ ಬೆಂಗಿನ ಥರ ಅಲ್ಲ ಪೌಡ್ರಮ್ಮ, ನೋಡು ಹೇಳ್ದಾಗೆ ಹುಡುಗನ ಥರ ಹುಡುಗನ್ನ ಹುಡುಗಿ ಮಾಡಿದ್ರು, ಪರವಾಗಿಲ್ಲ ಮೀನಾ, ಪೌಡ್ರಮ್ಮ ಗ್ರೇಟ್ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ ಮುಗ್ದಿದ ತಕ್ಷಣ ಶ್ರುತಿ ಬರ್ತಾಳೆ. ಈಗ ನಾನು ನಮ್ಮ ಅತ್ತೆ ಥರ ಮಾತಾಡ್ತೀನಿ ಅಂತ ಹೇಳಿ, ಏ ಮೀನಾ ಎಲ್ಲೇ ಇದೆಯಾ, ಬೇಗ ಬಾರೆ, ಅಲ್ಲ ಕಣೆ ಇಷ್ಟೊತ್ತು ಎಲ್ಲೋಗಿದ್ದೆ, ಬೆಳಗ್ಗೆನೆ ಬೇಗ ಎದ್ದು ಅತ್ತೆ ಕಾಫಿ ಕೊಡ್ಬೇಕು ಅಂತ ನಿನಗೆ ಸ್ವಲ್ಪನೂ ಗೊತ್ತಾಗಲ್ವಾ? ಅದೇ ರೋಹಿಣಿ ಮತ್ತೆ ಶ್ರುತಿ ನೋಡು, ದೊಡ್ಡ ಮನೆಯಿಂದ ಬಂದಿರೋರು, ಕಾಫಿ ಕೊಡ್ಬೇಕು ಅಂತ ಗೊತ್ತಾಗಲ್ವಾ ನಿನಗೆ? ಶಾಂತಿ ಬೈಯೋ ಥರ ಶ್ರುತಿ ಕೂಡ ಮಾತಾಡ್ತಾಳೆ. ವಾವ್ ಸೂಪರ್ ಗ್ರೇಟ್, ನೀವು ಎಷ್ಟು ಚೆನ್ನಾಗಿ ಮಾತಾಡಿದ್ರಿ ಅಂತ ಎಲ್ಲರೂ ಶ್ರುತಿನ ಹೊಗಳ್ತಾರೆ. ಈಗ ನನ್ನ ಗಂಡ ರವಿ ಥರ ಮಾತಾಡ್ತೀನಿ ಅಂತ ಹೇಳಿ, ಶ್ರುತಿ ಏನು ಮಾಡ್ತಾ ಇದೀಯಾ ನೀನು? ಅಲ್ಲ ರೆಸ್ಟೋರೆಂಟಲ್ಲಿ ತುಂಬ ಕೆಲಸ ಇದೆ, ಆದರೆ ನೀನು ನೋಡಿದರೆ ಈ ಥರ ಆಡ್ತಾ ಇದೆಯಲ್ಲ, ಚಿಕ್ಕ ಮಗು ಥರ, ಆರಾಮಾಗಿ ರೆಸ್ಟ್ ಮಾಡಬಾರ್ದಾ? ಅಲ್ಲ ಶ್ರುತಿ, ನೀನು ಯಾಕೆ ಯಾವಾಗಲೂ ಮಗು ಥರ ಆಡ್ತೀಯಾ, ಸುಮ್ಮನೆ ಇರಬಾರ್ದಾ? ರವಿ ಮಾತಾಡ್ದಾಗೆ ಶ್ರುತಿ ಮಾತಾಡಿದಾಗ, ಅಯ್ಯೋ ಪಾಪಿ ಎಲ್ಲ ಮಾತಾಡ್ತೀಯ ನೀನು, ನನ್ನೇ ಆಡ್ಕೊಂತೀಯ, ಬಾ ಬಾ ಇದೆ ನಿನಗೆ ಅಂತ ರವಿ ಹೇಳಿ ನಗ್ತಾ ಇರ್ತಾನೆ. ನೀವು ತುಂಬ ಚೆನ್ನಾಗಿ ಮಾತಾಡಿದ್ರಿ ಅಂತ ಹೇಳಿ ಸ್ಟೇಜಿಂದ ಕಳಿಸ್ತಾರೆ ಶ್ರುತಿನ. ಈ ಕಡೆ ಸೂರ್ಯ ಮೀನಾ ಇಬ್ರು, ಏ ಸೋನ್ಪುಡಿ ತುಂಬ ಚೆನ್ನಾಗಿ ಮಾತಾಡಿದೆ, ಅದರಲ್ಲೂ ನಮ್ಮ ಸಕ್ಕರೆ ಮಾತಾಡೋ ಥರ ಮಾತಾಡ್ದಲ್ಲ, ಸಖತ್ತಾಗಿತ್ತು ಅಂತ ಸೂರ್ಯ ಹೇಳಿ ನಗ್ತಾ ಇರ್ತಾನೆ. ಅಷ್ಟರಲ್ಲಿ ಮೀನನ್ನ ಕರೆದು ಹೂ ಕಟ್ಟಕ್ಕೆ ಅಂತ ಕೊಡ್ತಾರೆ. ಮೀನಾ ನೀನೇನು ಟೆನ್ಷನ್ ಮಾಡ್ಕೊಂಬೇಡ, ಪಟ್ ಪಟ್ ಅಂತ ಕಟ್ಟಿ ಹಾಗೆ ಕೊಟ್ಬಿಡು ಅಂತ ಸೂರ್ಯ ಹೇಳಿದಾಗ ಹಾಗೆ ಇಲ್ಲಿ ಮೀನಾ ಕಣ್ಣು ಮುಚ್ಕೊಂಡು ಹೂವು ಕಟ್ತಾಳೆ. ಇದನ್ನ ನೋಡಿ ಜಡ್ಜಸ್, ವಾವ್ ಮೀನಾ ನೀವು ಗ್ರೇಟ್, ಎಲ್ಲರೂ ಬಾಯಿ ಮಾತಲ್ಲಿ ಹೇಳಿದ್ರೆ ನೀವು ಕೈಯಲ್ಲೇ ಮಾಡಿ ತೋರಿಸ್ಬಿಟ್ರಿ, ನಿಮಿಷದಲ್ಲೇ ಇಷ್ಟೊಂದು ಹೂ ಕಟ್ಟಿದ್ದೀರಾ, ತುಂಬ ಗ್ರೇಟ್, ನೀವು ತುಂಬ ಬೇಗನೆ ಕಟ್ಬಿಟ್ಟಿದ್ದೀರಾ ಅಂತ ಅಲ್ಲಿದ್ದವರೆಲ್ಲ ಹೊಗಳ್ತಾ ಇರ್ತಾರೆ ಮೀನನ್ನ. ಆಗ ಮೀನಂಗೆ ಖುಷಿ ಆಗುತ್ತೆ. ನನ್ನ ಹೆಂಡ್ತಿ ಅಂದರೆ ಸುಮ್ಮನೆನಾ, ನಾನು ಆಗ್ಲೇ ಹೇಳಿರ್ಲಿಲ್ವಾ ಹೆಂಡ್ತಿ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತಾಳೆ ಅಂತ. ಅದೇ ಥರನೇ ಕಣ್ಣಿಗೆ ಬಟ್ಟೆ ಕಟ್ಕೊಂಡೆ ಹೂವು ಕಟ್ಬಿಟ್ಲು, ಹೇಗೆ ನನ್ನ ಹೆಂಡ್ತಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಎಲ್ಲರೂ ಚಪ್ಪಾಳೆ ತಟ್ತಾರೆ. ಆಗ ಮೀನಂಗೆ ಖುಷಿ ಆಗುತ್ತೆ. ನೋಡಿದ್ರಾ ಎಲ್ಲರೂ ನಮಗೋಸ್ಕರ ಚಪ್ಪಾಳೆ ತಟ್ಟಿದ್ರು ಅಂತ ಮೀನಾ ಹೇಳ್ದಾಗ, ಮೀನಾ ಗೆದ್ರೆ ಎಲ್ಲರೂ ಖುಷಿ ಪಡ್ತಾರೆ, ಅದೇ ಥರ ನಾವು ಗೆಲ್ಲೇಬೇಕು ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಇಲ್ಲಿ ಎಲ್ಲರನ್ನೂ ಪ್ರಶ್ನೆ ಕೇಳ್ತಾ ಇರ್ತಾರೆ. ನಿಮ್ಮ ಹತ್ರ ಒಂದು ಗಾಡಿ ಇದೆ ಅಂತ ಅನ್ಕೊಳ್ಳಿ, ಗಾಡೀಲಿ ನಿಮ್ಮ ಹೆಂಡತಿ ಅಥವಾ ನಿಮ್ಮ ತಾಯಿನ ಕೂರ್ಸ್ಕೊಂಡೋಗ್ಬೇಕು, ನೀವು ಯಾರನ್ನ ಕರ್ಕೊಂಡು ಹೋಗ್ತೀರಾ? ಇದು ಕ್ವಶನ್ನೇ ಅಲ್ಲ, ಕ್ವಶನ್ ಸರಿಯಾಗಿಲ್ಲ. ಯಾಕಂದ್ರೆ ಹೆಂಡ್ತಿನೇ ಕರ್ಕೊಂಡೋಗೋದು, ಹೆಂಡ್ತಿ ಎಲ್ಲ ಎಲ್ಲದನ್ನು ಬಿಟ್ಟು ನಮಗೋಸ್ಕರ ಬಂದಿರ್ತಾಳೆ ಅಂತ ಹೆಂಡ್ತಿಗೆ ನಾವು ಪ್ರಾಮುಖ್ಯತೆ ಕೊಡಬೇಕು. ಯಾಕಂದ್ರೆ ಅಮ್ಮ ನಮ್ಮನ್ನ ಅರ್ಥ ಮಾಡ್ಕೊತಾರೆ ಅದಕ್ಕೆ ಅಂತ ಮನೋಜ ಹೇಳ್ತಾನೆ. ಅಷ್ಟರಲ್ಲಿ ರವಿ ಕೇಳ್ತಾರೆ, ರವಿನೂ ಕೂಡ ನಾನು ನನ್ನ ಹೆಂಡ್ತಿನೇ ಕರ್ಕೊಂಡೋಗೋದು ಅಂತ ರವಿನೂ ಹೇಳ್ತಾನೆ. ಸೂರ್ಯನ ಕೇಳಿದಾಗ ಅದೇಗ್ರಿ ಆಗುತ್ತೆ, ಅಮ್ಮ ಮತ್ತೆ ಹೆಂಡ್ತಿ ಅಂತ ಬಂದಾಗ ಇಬ್ಬರಲ್ಲಿ ಒಬ್ರನ್ನ ಆಯ್ಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನನಗೆ ಇಬ್ರು ಬೇಕು, ಇವರಿಬ್ರು ನನ್ನ ಎಳ್ಕೊಂಡಿದ್ದಂಗೆ. ಅಂತ ಸಂದರ್ಭ ಬಂದರೆ ನಾನು ನನ್ನ ಹೆಂಡ್ತಿಗೆ ಗಾಡಿ ಕೊಟ್ಟು ಕಳಿಸ್ತೀನಿ, ನನ್ನ ಹೆಂಡ್ತಿಗೆ ಗಾಡಿ ಓಡ್ಸೋಕೆ ಬರುತ್ತೆ, ನನ್ನ ಹೆಂಡ್ತಿನ ಕರ್ಕೊಂಡೋಗಿ ಕಳಿಸಿ ನನ್ನ ತಾಯಿನ ಹೋಗಿ ಕರ್ಕೊಂಡು ಬಂದು ಕರ್ಕೊಂಡೋಗ್ಬಿಟ್ಟು ಆಮೇಲೆ ನನ್ನ ಹೆಂಡ್ತಿ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾಳೆ ಅನ್ನೋ ನಂಬಿಕೆ ಇದೆ ನನಗೆ ಅಂತ ಸೂರ್ಯ ಹೇಳ್ತಾನೆ. ನನಗೆ ನನ್ನ ಹೆಂಡ್ತಿನೂ ಬೇಕು ಅಮ್ಮನೂ ಬೇಕು ಅಂತ ಸೂರ್ಯ ಹೇಳಿದಾಗ ಮೀನಂಗೆ ತುಂಬ ಖುಷಿ ಆಗುತ್ತೆ. ರವಿ ಮತ್ತು ಶ್ರುತಿ, ಮನೋಜ್ ಮತ್ತು ಶ್ರುತಿ ಸೂರ್ಯನ ಉತ್ತರ ನೋಡಿ ಆಶ್ಚರ್ಯ ಪಡ್ತಾರೆ. ಹಾಗೆ ಜಡ್ಜಸ್ಗೂ ತುಂಬ ಖುಷಿ ಆಗುತ್ತೆ ಸೂರ್ಯನ ಆನ್ಸರ್ ಕೇಳಿದ ತಕ್ಷಣ. ತುಂಬ ಚೆನ್ನಾಗಿ ಮಾತಾಡಿದ್ರಿ, ಇಲ್ಲಿರೋರ್ಗಿಂತ ತಾಯಿ ಮತ್ತು ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೊಂತೀರಾ ಅಂತ ನಿಮ್ಮ ಮಾತಲ್ಲೇ ಗೊತ್ತಾಗುತ್ತೆ, ಸೂರ್ಯ ಚೆನ್ನಾಗಿ ಮಾತಾಡಿದ್ರು ಅಂತ ಜಡ್ಜಸ್ ಕೂಡ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.